ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕೃತಿರಮಣ ಪ್ರದ್ಯುಮ್ನ ನಂದನೆ ಚತುರವಿಂಶತಿ ತತ್ವಪತಿದೇವತೆಗಳಿಗೆ ಗುರುವೆನಿಸುತಿಹ ಮಾರುತನ ನಿಜ ಪತ್ನಿ. ಸತತ ಹರಿಯಲಿ ಗುರುಗಳಲ್ಲಿ ಸದ್ರತಿಯ ಪಾಲಿಸಿ ಭಾಗವತ ಭಾರತ ಪುರಾಣ ರಹಸ್ಯ ತತ್ವಗಳ ರೂಪು ಕರುಣದಲ್ಲಿ. ನಿನ್ನೆಯ ದಿನ ಈ ಪದ್ಯವನ್ನು ಚಿಂತನೆ ಮಾಡಿದ್ದಾಗಿತ್ತು. ಸ್ವಲ್ಪ ವೇದವ್ಯಾಸ ದೇವರ ಸಾಹಿತ್ಯ ಅದು ಭಾರತೀ ರಮಣರ ಅನುಗ್ರಹ ಇಲ್ಲದೆ ನಮಗೆ ತಿಳಿಯಲಿಕ್ಕೆ ಸಾಧ್ಯವಿಲ್ಲ. ಕಾರಣ, ನೀನು ಅನುಗ್ರಹಿಸಿ ಆ ರಹಸ್ಯ ಪ್ರಮೇಯಗಳನ್ನು ಯಾವ ವಿಧಾನದಲ್ಲಿ ಆ ಪುರಾಣವನ್ನು ನಮಗೆ ಬಿತ್ತರಿಸಿದ್ದಾರೆ ವೇದವ್ಯಾಸ ದೇವರು ಅನ್ನುವ ರಹಸ್ಯವನ್ನು ನೀನೇ ಹೊಳೆಸಬೇಕು ಅನ್ನುವಂತೆ ಪ್ರಾರ್ಥನೆ ಮಾಡಿದ್ದನ್ನು ನೋಡ್ತಾ ವೇದವ್ಯಾಸ ದೇವರ ಪುರಾಣದ ಸ್ಟೈಲ್ 7 ವಿಧವಾಗಿರತಕ್ಕಂಥದ್ದರಲ್ಲಿ ವ್ಯತ್ಯಾಸ ಅನ್ನುವುದು, ವ್ಯಕ್ತಿ ವ್ಯತ್ಯಾಸ ಮಾಡಿ ಕಥೆಯನ್ನು ಹೇಗೆ ಹೇಳ್ತಾರೆ ಅನ್ನುವ ಒಂದು ಚಿಂತನೆಯನ್ನು ನಿನ್ನೆ ಮಾಡಿದ್ದಾಗಿತ್ತು. ಇನ್ನೊಂದು ಕಾಲ ವ್ಯತ್ಯಾಸ ಮಾಡಿ ಹೇಳೋದು. ಕಾಲ ವ್ಯತ್ಯಾಸ ಮಾಡಿ ಹೇಳುವಲ್ಲಿ ಒಂದು ದೃಷ್ಟಾಂತ ಭಾಗವತ ಭಾರತದ್ದೇ. ಯಾಕೆ ಭಾರತ ಭಾಗವತದ ರಹಸ್ಯ ಪ್ರಮೇಯಗಳು ಹೊಂದಿದ್ದಾರೆ ಅವರು. ಆದ್ದರಿಂದ ಭಾಗವತದಲ್ಲಿ ಬರುವ ಕಾಲದ ವಿಚಾರ ಏನು ಅಂದರೆ, ಪರೀಕ್ಷಿತ ರಾಜನಿಗೆ ನಾಮಕರಣ ಆದ ನಂತರದಲ್ಲಿ ಶ್ರೀಕೃಷ್ಣ ದ್ವಾರಕೆಗೆ ಹೋಗುವಾಗ ಅರ್ಜುನನನ್ನು ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋದ ನಂತರದಲ್ಲಿ ತುಂಬ ದಿನ ಆಯಿತು ಅಂತ ಧರ್ಮರಾಯ ಭೀಮಸೇನನ ಹತ್ರ ಒಂದು ಮಾತು ಹೇಳ್ತಾನೆ. ಕೃಷ್ಣ ಅರ್ಜುನನನ್ನು ಕರೆದುಕೊಂಡು ಹೋಗಿ 7 ತಿಂಗಳಾಯಿತು, ಇನ್ನೂ ಬರಲೇ ಇಲ್ಲ, ಯಾಕೆ ಬರಲಿಲ್ಲೋ ಏನೋ, ಏನು ತೊಂದರೆ ಆಯಿತೋ ಏನೋ, 7 ತಿಂಗಳಾದರೂ ಆಚೆಯಿಂದ ಒಂದು ಸುದ್ದಿ ಇಲ್ಲ ಅನ್ನುವಂತೆ ಪೇಚಾಡ್ತಾನೆ ಭೀಮಸೇನನ ಹತ್ರ ಧರ್ಮರಾಯ. ಇದು ಭಾಗವತದಲ್ಲಿ ಬರುವ ಕಥೆ. ಭಾರತದಲ್ಲಿ ಈ ಕಥೆಯನ್ನೇ ಹೇಳುವಾಗ ಅರ್ಜುನ ಕೃಷ್ಣನ ಜೊತೆ ಹೋಗಿ 7 ದಿನ ಆಗಿತ್ತು ಅಂತ ಅಲ್ಲಿ ಕಥೆ ಹೇಳ್ತಾರೆ. 7 ದಿನ ಆದದ್ದು 7 ತಿಂಗಳಾದದ್ದು ಸಂಶಯ ಬರ್ತದೆ. 7 ದಿನ ಅಂತ ಭಾರತ ಹೇಳ್ತದೆ, 7 ತಿಂಗಳು ಅಂತ ಭಾಗವತ ಹೇಳ್ತದೆ. ಈಗ ಮತ್ತೆ ಕಾಲದಲ್ಲಿ ಇವಾಗ ನಮಗೆ ಸಂಶಯ ಬಂತು. ಕೃಷ್ಣ ಅರ್ಜುನನನ್ನು ಕರೆದುಕೊಂಡು ಹೋಗಿ 7 ದಿನ ಆಗಿತ್ತೋ 7 ತಿಂಗಳಾಗಿತ್ತೋ? 7 ತಿಂಗಳ ಅಂತ ಭಾಗವತ ಹೇಳ್ತದೆ, 7 ದಿನ ಅಂತ ಭಾರತ ಹೇಳ್ತದೆ. ಹೀಗೆ ಕಾಲ ವ್ಯತ್ಯಾಸ ಮಾಡಿ ಹೇಳಿದ್ದಾರೆ ವೇದವ್ಯಾಸದೇವರು. ಭಾರತ ರಚನೆ ಮಾಡಿದವರು ವೇದವ್ಯಾಸದೇವರು, ಭಾಗವತ ರಚನೆ ಮಾಡಿದವರು ವೇದವ್ಯಾಸದೇವರು. ಅಲ್ಲಿ ಹೇಗೆ ಹೇಳ್ತಾರೆ, ಇಲ್ಲಿ ಹೇಗೆ ಹೇಳ್ತಾರೆ, ಕಾಲ ವ್ಯತ್ಯಾಸ ಮಾಡಿ ಹೇಳಿಬಿಟ್ಟಿದ್ದಾರೆ. ನಿರ್ಣಯ ಮಾಡಲಿಕ್ಕಾಗಲ್ಲ. ಆದ್ದರಿಂದ ಇದನ್ನು ಕೂಡ ಮನಃಶಾಸ್ತ್ರದ ಹಿನ್ನೆಲೆಯಲ್ಲೇ ನೋಡಬೇಕು ಅಂತಾರೆ ಆಚಾರ್ಯರು ನಿರ್ಣಯ ಕೊಡ್ತಾರೆ. ಮಹಾಭಾರತದಲ್ಲಿ ಹೇಳಿದಂತೆ ಕೃಷ್ಣ ಅರ್ಜುನನನ್ನು ಕರೆದುಕೊಂಡು ಹೋಗಿ 7 ದಿನವೇ ಆದದ್ದು. ಭಾಗವತ 7 ತಿಂಗಳಂತ ಹೇಳ್ತಾರಲ್ಲ, ಅಂದರೆ ಅದಕ್ಕೆ ಕಾರಣ ನಮಗೆ ಬೇಕಾದವರು, ನಮಗೆ ಅತ್ಯಂತ ಪ್ರೀತಿ ಪಾತ್ರರಾದವರು ನಮ್ಮಿಂದ ದೂರ ಆದರೆ ಒಂದು ದಿನವೇ ಒಂದು ತಿಂಗಳಾದ ಹಾಗಾಗ್ತದೆ. ಆ ಅರ್ಥದಲ್ಲಿ 7 ದಿನವನ್ನು 7 ತಿಂಗಳು ಅಂತ ಧರ್ಮರಾಯ ಹೇಳಿದ್ದು. ಅತ್ಯಂತ ಪ್ರೀತ್ಯಾಸ್ಪದ ಅರ್ಜುನ ಧರ್ಮರಾಯನಿಗೆ. ಅವನು ಹೋದ 7 ದಿನ ಅವನಿಗೆ 7 ತಿಂಗಳಾದ ಹಾಗಾಗಿತ್ತು. ಆದ್ದರಿಂದ ಈ ಮನೋಭಾವನೆಯಲ್ಲಿ ಮಾತನಾಡಿದ ಮಾತು ಅದು ಭಾಗವತದ್ದು, ನಿಜವಾಗಿ ನಡೆದಿತ್ತೇನೋ ಅದನ್ನು ಹೇಳಿದ್ದು ಭಾರತ. ಹೀಗೆ ಅದನ್ನು ಕಾಲ ವ್ಯತ್ಯಾಸ ಮಾಡಿ ಹೇಳಿಬಿಡ್ತಾರೆ. ಅದನ್ನು ಹೊಂದಿಸಿಕೊಳ್ಬೇಕಾಗ್ತದೆ. ಅದೆಲ್ಲ ಹೊಂದಿಸಿಕೊಳ್ಬೇಕಾದ್ರೆ ಭಾರತೀ ರಮಣರ ಅನುಗ್ರಹ ನಮಗೆ ಬೇಕಾಗ್ತದೆ. ಆದ್ದರಿಂದ ಇಂತಹ ಅನುಗ್ರಹಿಸಿ ಇಂತಹ ವ್ಯತ್ಯಾಸಗಳನ್ನು ನಮಗೆ ಅರ್ಥ ಆಗುವಂತೆ ತಿಳಿಸಿ ಹೇಳ್ರಿ ಅನ್ನುವಂತೆ ಭಾರತೀ ದೇವಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಇನ್ನೊಂದು ಗೋಮೂತ್ರಿ ವಿಧಾನ ಅಂತ ಒಂದು ವ್ಯತ್ಯಾಸದ ವಿಧಾನ ನೋಡಿದ್ವಿ. ಗೋಮೂತ್ರಿ ವಿಧಾನ ಅಂತ, ಈ ಗೋವು ಮೂತ್ರ ಮಾಡುವಾಗ ಅದು ಸೀದಾ ಇಲ್ಲ, ಹೀಗೆ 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 ಸೊಟ್ಟ ಸೊಟ್ಟ ಇರ್ತದೆ, ನಡ್ಕೊಂಡು ಹೆಂಗೆ ಹೆಂಗೆ ಹೋಗ್ತದೆ ಹಂಗೆ ಸೊಟ್ಟ ಸೊಟ್ಟ ಗೋಮೂತ್ರ. ಹಾಗೆ ವೇದವ್ಯಾಸ ದೇವರು ಯಾವುದೋ ಒಂದು ಕಥೆಯನ್ನು ಅವ್ರು ಸೀದಾ ಹೇಳಲ್ಲ, ಸುತ್ತು ಬಳಸಿ ಸುತ್ತು ಬಳಸಿ ಹೇಳ್ತಾರೆ. ಒಮ್ಮೆ ಈ ಕಥೆ ಹೇಳ್ತಾ ಎಲ್ಲಿಗೋ ಹೋಗಿಬಿಡ್ತಾರೆ. ಆ ಕಥೆಯನ್ನು ಹೇಳಿ ಮತ್ತೆ ಈ ಕಥೆಗೆ ಬರ್ತಾರೆ. ಇದನ್ನು ಅರ್ಧ ಮತ್ತೆ ಎಲ್ಲ ಹೇಳಿ ಮತ್ತೆ ಎತ್ಲಾಗೋ ಹೋಗ್ತಾರೆ. ಹೀಗೆ ಸುತ್ತು ಬಳಸಿ ಸುತ್ತು ಬಳಸಿ ಆ ಒಂದು ಕಥೆಯನ್ನು ನಿರೂಪಣೆ ಮಾಡುವುದು ಒಂದು ಥರದ ಸ್ಟೈಲ್. ಅಯ್ಯೋ ಏನೋ ಹೇಳ್ತಾರೆ ಬಿಡಪ್ಪ, ಎಲ್ಲೇ ಹೋಗಿಬಿಡ್ತಾರೆ, ಅದನ್ನು ಹೊಂದಿಸಿಕೊಂಡು ನೋಡಬೇಕಾಗ್ತದೆ. ಅದೊಂದು ಥರದ ವಿಧಾನ, ಗೋಮೂತ್ರಿ ವಿಧಾನ ಅಂತ. ಇನ್ನೊಂದು ಪ್ರಘಸ ಅಂತ.
ತಘಸ ಅಂದರೆ ಈ ಚೆನ್ನಾಗಿ ಗದ್ದೆಯಲ್ಲಿ ಹುಲ್ಲು ಬೆಳೆದಿತ್ತು ಅಂದರೆ ಗೋವನ್ನು ಅಲ್ಲಿ ಮೇಯ್ಲಿಕ್ಕೆ ಬಿಡಬೇಕು. ಗೋವನ್ನು ಅಲ್ಲಿ ಮೇಯ್ಲಿಕ್ಕೆ ಬಿಟ್ಟರೆ ಗೋವು ಸಮಗ್ರವಾಗಿ ಸೀದಾ ತಿನ್ಕೊಂಡು ಹೋಗಲ್ಲ ಹುಲ್ಲನ್ನು. ಇಲ್ಲಿ ಸ್ವಲ್ಪ ತಿಂತದೆ, ಅಲ್ಲಿ ಸ್ವಲ್ಪ ತಿಂತದೆ, ಅಲ್ಲಿ ಸ್ವಲ್ಪ ತಿಂತದೆ, ಮತ್ತು ಇಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ತಿನ್ಕೊತ ಹೋಗ್ತದೆ. ಏಕಪ್ರಕಾರವಾಗಿ ತಿಂತಾ ಹೋಗಲ್ಲ. ಹಾಗೆ ಇವರ ಕಥೆ ಹೇಳುವ ಸ್ಟೈಲ್ ಹೇಗಂದರೆ, ಒಂದು ಕಡೆಗೆ ಸ್ವಲ್ಪ ಹೇಳಿ ಅದನ್ನು ಅಲ್ಲೇ ಬಿಟ್ಟು ಬಿಡ್ತಾರೆ. ಬೇರೆ ಏನೋ ಕಥೆ ಹೇಳ್ತಾ ಇನ್ನೊಂದು ಕಡೆಗೆ ಎಲ್ಲೋ ಆ ಮತ್ತೆ ಈ ಪ್ರಸಂಗವನ್ನು ತಗೊಂಡು ಅಲ್ಲಿ ಸ್ವಲ್ಪ ಹೇಳ್ತಾರೆ. ಮತ್ತೆ ಆ ಕಥೆಯನ್ನು ಅಲ್ಲಿ ಬಿಟ್ಟು ಮತ್ತೆ ಎಲ್ಲೋ ಇನ್ನೊಂದು ಕಡೆಗೆ ಆ ಪ್ರಸಂಗ ತಗೊಂಡು ಆ ಕಥೆಯನ್ನು ಹೀಗೆ ಅಲ್ಲಲ್ಲಿ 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 ಹೇಳ್ತಾರೆ. ಅದಷ್ಟು ಹೊಂದಿಸಿಕೊಂಡು ಒಂದು ಕಥೆಯನ್ನು ನೋಡಬೇಕಾಗ್ತದೆ. ಒಂದೇ ಕಡೆಗೆ ಒಂದು ಸಮಗ್ರವಾದ ಕಥೆ ನಮಗೆ ಕೆಲವು ಕಥೆಗಳು ಸಿಗಲ್ಲ. ಇದೊಂದು ಪುರಾಣ ಹೇಳುವ ಸ್ಟೈಲ್. ಎಲ್ಲೆಲ್ಲಿ ಏನೇನು ಹೇಳಿದರು, ಇಲ್ಲಿ ಹೇಳಿದ್ದೇನೋ, ಅಲ್ಲಿ ಹೇಳಿದ್ದೇನೋ, ಅಲ್ಲಿ ಹೇಳಿದ್ದೇನೋ, ಅದನ್ನೆಲ್ಲ ಹೊಂದಿಸಿಕೊಂಡು ಒಂದು ಕಥೆಯನ್ನು ಸಮಗ್ರವಾಗಿ ನೋಡಬೇಕಾಗ್ತದೆ. ಇದೊಂದು ಥರದ ವಿಧಾನ ಪುರಾಣವನ್ನು ಹೇಳುವಲ್ಲಿ. ಅದನ್ನು ಹೊಂದಿಸಿಕೊಳ್ಬೇಕಾದ್ರೆ ಸಮಗ್ರ ಆ ಗ್ರಂಥ ನಮಗೆ ಉಪಸ್ಥಿತಿಯಲ್ಲಿ ಇರಬೇಕಾಗ್ತದೆ. ಉಪಸ್ಥಿತಿಯಲ್ಲಿ ಇರಬೇಕಾದರೆ ಭಾರತೀ ದೇವಿಯ ಅನುಗ್ರಹ ನಮಗಿರಬೇಕಾಗ್ತದೆ. ಆದ್ದರಿಂದ ಹೇ ಭಾರತಿ, ಇಂತಹ ಸಮಗ್ರ ಗ್ರಂಥದ ಉಪಸ್ಥಿತಿಯನ್ನು ಕೊಟ್ಟು ಅಲ್ಲಿ ಬಂದ ಇಂತಹ ವ್ಯತ್ಯಾಸದ ಸಂಶಯಗಳನ್ನೆಲ್ಲ ಪರಿಹಾರ ಮಾಡಿ ಆ ರಹಸ್ಯ ತತ್ವಗಳನ್ನು ನಮಗೆ ತಿಳಿಸಿ ಹೇಳಬೇಕು ಅಂತ ಭಾರತೀ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಉಕ್ಷಣ ಅಂತ, ಕ್ಷಣಿಸೋದು. ಕ್ಷಣ ಅಂದರೆ ಪ್ರೋಕ್ಷಣ. ಈ ಮದುವೆ ಮನೆಗೆ ಬಂದವರಿಗೆ ಪನ್ನೀರು ಸಿಡಿಸೋದು ಅಂತ ಇರ್ತದೆ. ಪನ್ನೀರು ಸಿಡಿಸೋದು. ಆ ಪನ್ನೀರು ಸಮಗ್ರ ಸ್ನಾನ ಆಗಬೇಕಂತೇನಿಲ್ಲ. ಒಂದು ಹನಿ ಸಿಡಿದ್ರೆ ಒಂದು ಹನಿ, ಎರಡು ಸಿಡಿತೋ ಎರಡೋ, ನಾಲ್ಕಾರು ನಾಲ್ಕು ಅಷ್ಟೇ, ಎಷ್ಟಾಯಿತೋ ಅಷ್ಟೇ. ಹಾಗೆ ಒಂದು ವಿಷಯವನ್ನು ಸ್ವಲ್ಪ ಹೇಳ್ಬೋದು, ಅಥವಾ ಎರಡು ಮೂರು ವಿಷಯಗಳನ್ನು ಹೇಳಿ ಅಲ್ಲೇ ಬಿಟ್ಟುಬಿಡೋದು ಅಷ್ಟೇ. ಅದನ್ನು ಇನ್ನೊಂದು ಪುರಾಣದಲ್ಲಿ ಎಲ್ಲಿಯೋ ಹೇಳಿರ್ತಾರೆ, ಅಲ್ಲಿ ನೋಡ್ಕೋಬೇಕು ಅದನ್ನು. ಹೀಗೆ ಇದೊಂದು ಕ್ಷಣಕ್ರಮ ಅಂತ. ಹೀಗೆ ಬೇರೆ ಬೇರೆ ವಿಧಾನದಲ್ಲಿ ವೇದವ್ಯಾಸದೇವರ ಸಾಹಿತ್ಯ ಪುರಾಣ ಪ್ರಪಂಚ ಬೆಳೆದು ಬಂದದ್ದು. ಅದನ್ನೆಲ್ಲ ನಾವು ಅರ್ಥ ಮಾಡಿಕೋಬೇಕಾದರೆ ಎಲ್ಲ ವಿಧಾನಗಳು, ಈ ಮೂರು ಥರದ ಭಾಷೆಗಳು ನಮಗೆ ಗೊತ್ತಿದ್ದರೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿಕ್ಕಾಗ್ತದೆ. ಇಲ್ಲಾಂದರೆ ವಿಪರೀತ ಅರ್ಥ ಆಗೋದೇ ಭಾಳ, ಸಂಶಯಗಳು ಭಾಳ. ಹೀಗೆ ವಿಪರೀತ ಅರ್ಥ ಸಂಶಯಗಳು ಬಂದು ಪುರಾಣಗಳ ಬಗ್ಗೆ ಅಪ್ರಾಮಾಣ್ಯ ಬುದ್ಧಿ ಬಂದು ಹೋಗ್ತದೆ. ಆದ್ದರಿಂದ ವೇದವ್ಯಾಸ ದೇವರ ಮಾತಿನಲ್ಲಿ ಅಪ್ರಾಮಾಣ್ಯ ಬುದ್ಧಿ ಬರೋದೇ ಒಂದು ಅನರ್ಥಕಾರಿ ಕಾರಣ. ಇಂತಹ ವೇದವ್ಯಾಸ ದೇವರ ಸಾಹಿತ್ಯ, ಮಹಾಭಾರತ, ಭಾಗವತ, ಅದೇ ಮೊದಲಾದ ಅವರ ಪುರಾಣ ಪ್ರಪಂಚಗಳು, ಆ ವಿಷಯಗಳು ನಮಗೆ ಅರ್ಥವಾಗಬೇಕಾದರೆ ತಾಯಿ ನಿನ್ನ ಅನುಗ್ರಹ ಬೇಕು.
ನೀನು ಪ್ರೀತಿಯಿಂದ ವಾತ್ಸಲ್ಯದಿಂದ ಆ ವಿಷಯಗಳನ್ನು ಅರುಪಬೇಕು, ಹೊಳಸಬೇಕು ಒಳಗಿದ್ದು. ಅಂದರೆ ಮಾತ್ರ ಆ ರಹಸ್ಯಗಳನ್ನು ನಾವು ತಿಳಿಯಬಹುದು, ಇಲ್ಲಾಂದರೆ ತಿಳಿಯಲಾರೆವು. ಆದ್ದರಿಂದ ಭಾರತ ಭಾಗವತ ಪುರಾಣ ರಹಸ್ಯಗಳ ತತ್ವಗಳ ಕರುಣದಲ್ಲಿ ಅರುಪು, ನನ್ನ ಮೇಲೆ ಕರುಣೆ ತೋರಿ ಆ ರಹಸ್ಯ ತತ್ವಗಳನ್ನು ನನಗೆ ಹೊಳಸು. ಅಂತಹ ರಹಸ್ಯ ಮಹಾಭಾರತ ಭಾಗವತ ಗ್ರಂಥಗಳ ರಹಸ್ಯ ಪ್ರಮೇಯಗಳನ್ನು ನಾನಿಲ್ಲಿ ತೆಗೆದಿಡ್ತಾ ಇದ್ದೇನೆ. ಅದು ತೆಗೆದಿಡಬೇಕಾದರೆ ನೀನು ಹೊಳಸಬೇಕು. ಅದರಿಂದ ಹೊಳಸಿ ನಮಗೆ ಕರುಣೆ ತೋರು ಅನ್ನುವಂತೆ ಭಾರತೀ ದೇವಿಯನ್ನು ಈ ಪದ್ಯದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ ಜಗನ್ನಾಥದಾಸರು. ಇನ್ನು 7ನೆಯ ಪದ್ಯದಲ್ಲಿ ವೇದವ್ಯಾಸ ದೇವರನ್ನು ಸ್ತೋತ್ರ ಮಾಡ್ತಾರೆ. ವೇದಪೀಠ ವಿರಿಂಚಿ ಭವಶಕ್ರಾದಿಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ ಎನ್ನುವುದಾಗಿ ವೇದವ್ಯಾಸದೇವರನ್ನು ಪ್ರಾರ್ಥನೆ ಮಾಡ್ತಾರೆ ಈ ಪದ್ಯದಲ್ಲಿ. ಜಗನ್ನಾಥದಾಸರು ಕನ್ನಡದಲ್ಲಿ ಹರಿಕಥಾಮೃತ ಸಾರವನ್ನು ರಚನೆ ಮಾಡಿದರು. ಕನ್ನಡದ ಪದ್ಯಗಳು ಸುಲಭವಾದ ಭಾಷೆಯಲ್ಲಿ ನಮಗೆ ತಿಳಿಯುವಂತೆ ಈ ಗ್ರಂಥ ರಚನೆ ಮಾಡಿದ್ದಾರೆ ಅಂತ ಸಾಮಾನ್ಯವಾಗಿರತಕ್ಕಂತಹ ಮಾತುಗಳಲ್ಲಿ ನಾವು ತಿಳಿತೇವೆ. ಆದರೆ ಅವು ಎಷ್ಟು ಕನ್ನಡದ ಪದ್ಯಗಳಾದರೂ ಎಷ್ಟು ಗಂಭೀರವಾಗಿವೆ ಅಂದರೆ ಶಾಸ್ತ್ರಾರ್ಥ ಚೆನ್ನಾಗಿ ತಿಳಿದಿದ್ದರೆ ಮಾತ್ರ ಈ ಪದ್ಯಗಳು ಅರ್ಥವಾಗ್ತದೆ. ಇಲ್ಲಾಂದ್ರೆ ಸುಲಭ ಸಾಧ್ಯವಾಗಿ ಅರ್ಥವೇ ಆ ಕನ್ನಡ ಭಾಷೆ ಅಂತ ಓದಿದರೆ ಅರ್ಥ ಆಗಲಾರದ ಪದ್ಯಗಳು ಅನ್ನೋದಕ್ಕೆ ಈ ಪದ್ಯ ಬಹಳ ದೃಷ್ಟಾಂತ ಪದ್ಯ ಇದು. ನೋಡಿರಿ, ಇಲ್ಲಿ ಕನ್ನಡ ಶಬ್ದ ಏನಿಲ್ಲೇ ಇಲ್ಲ. ಇಡೀ ಆ ಪದ್ಯವನ್ನು ನೋಡಿದರೆ ವೇದಪೀಠ ವಿರಿಂಚಿ ಭವಶಕ್ರಾದಿ ಸುರ ವಿಜ್ಞಾನದಾಯಕ ಮೋದ ಚಿನ್ಮಯ ಗಾತ್ರ ಲೋಕ ಪವಿತ್ರ ಸುಚರಿತ್ರ ಛೇದ ಭೇದ ವಿಷಾದ ಕುಟಿಲಾಂತಾದಿ ಮಧ್ಯ ವಿದೂರ ಆದಾನಾದಿ ಕಾರಣ ಬಾದರಾಯಣ ಪಾಹಿ ಸತ್ರಾಣ. ಯಾವ ಕನ್ನಡದ ಶಬ್ದಗಳ ಸ್ಪರ್ಶವೇ ಇಲ್ಲ. ಕನ್ನಡದಲ್ಲಿ ಅಕ್ಷರದಲ್ಲಿ ಬರೀಬೇಕಷ್ಟೆ. ಸಮಗ್ರ ಸಂಸ್ಕೃತ ಸಮಾಸ ಸಾಹಿತ್ಯಗಳ ಸಮ್ಮೇಳನ ಈ ಪದ್ಯದಲ್ಲಿ ನಾವು ಕಾಣುತ್ತಾ ಇದ್ದೇವೆ. ವೇದವ್ಯಾಸ ದೇವರನ್ನು ವೇದಪೀಠ ಅಂತ ಸಂಬೋಧಿಸ್ತಾರೆ ಇಲ್ಲಿ. ವೇದಪೀಠ ಯಾಕೆಂದರೆ ವೇದಗಳು ಒಂದು ಕಾಲಕ್ಕೆ ಅಧ್ಯಯನ, ಅಧ್ಯಾಪನ, ವೇದೋಕ್ತ ಕರ್ಮಾನುಷ್ಠಾನ ನಿಂತು ಹೋಗುವ ಸಂದರ್ಭ. ವೇದಗಳು ಸರಿಯಾಗಿ ಅರ್ಥವಾಗದೆ ಯಥಾರ್ಥ ಜ್ಞಾನ ಈ ಜಗತ್ತು ಕಳೆದುಕೊಂಡ ಸಂದರ್ಭ. ಆಗ ಬ್ರಹ್ಮಾದಿ ದೇವತೆಗಳು ವೇದವ್ಯಾಸ ದೇವರನ್ನು ಜ್ಞಾನಕ್ಕಾಗಿ ಪ್ರಾರ್ಥನೆ ಮಾಡಿದರು. ಜ್ಞಾನ ಇಲ್ಲದೆ ಉಪಾಸನೆ ಇಲ್ಲ, ಉಪಾಸನೆ ಇಲ್ಲದೆ ಭಗವಂತನ ಪ್ರೀತಿ ಇಲ್ಲ, ಭಗವಂತನ ಪ್ರೀತಿ ಇಲ್ಲದೆ ಮೋಕ್ಷವಿಲ್ಲ. ಕಾರಣ, ಮುಮುಕ್ಷುಗಳಾಗಿರತಕ್ಕಂತಹ ಸಚೇತನರು ಕೂಡ ಯಥಾರ್ಥ ಜ್ಞಾನ ಇಲ್ಲದೆ ಉಪಾಸನೆಯನ್ನು ಮಾಡಲಿಕ್ಕೆ ಆಗದೆ ಒದ್ದಾಡ್ತಾ ಇದ್ದಾರೆ, ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಕಾರಣ, ಸಜ್ಜನರ ಮೇಲಿನ ದಯೆಯಿಂದ ಬ್ರಹ್ಮಾದಿ ದೇವತೆಗಳು ವೇದವ್ಯಾಸ ದೇವರನ್ನು ಪ್ರಾರ್ಥನೆ ಮಾಡಿದರಂತೆ. ಅದನ್ನು ಹೇಳ್ತಾರೆ, ವಿರಿಂಚಿ ಭವಶಕ್ರಾದಿ ಸುರವಿಜ್ಞಾನದಾಯಕ. ಬ್ರಹ್ಮರುದ್ರಾದಿ ದೇವತೆಗಳು ಪರಮಾತ್ಮನನ್ನು ಜ್ಞಾನಕ್ಕಾಗಿ ಪ್ರಾರ್ಥಿಸಿದಾಗ ಭಗವಂತ ಅಭಯ ಕೊಟ್ಟು ಪರಾಶರರಿಂದ ಸತ್ಯವತಿ ದೇವಿಯಲ್ಲಿ ತಾನು ಅವತಾರ ಮಾಡತಕ್ಕಂಥವನಾದ. ಅದೇ ವೇದವ್ಯಾಸ ವೇದವ್ಯಾಸ ಅಂತ ಕರೆಯುತ್ತಾ ಇದ್ದಾರೆ. ಸತ್ಯವತಿಯಲ್ಲಿ ಪರಾಶರರಿಂದ ಆದ ಅವತಾರ, ಯಮುನಾ ದ್ವೀಪದಲ್ಲಿ ಆದ ಅವತಾರ ಇದಾದ್ದರಿಂದ ದ್ವೈಪಾಯನ ದ್ವೈಪಾಯನ ಅಂತ ಅವರನ್ನು ದ್ವೀಪವೇ ಅಯನ. ಆ ದ್ವೀಪ ಆಶಯದಲ್ಲಿ ಅವರು ಅವತಾರ ಮಾಡಿದರಾದ್ದರಿಂದಾಗಿ ದ್ವೈಪಾಯನ ಅಂತ ಆ ರೂಪವನ್ನು ಕರೆದರು. ಮುಂದೆ ತಂದೆ ತಾಯಿಗಳಿಗೆ ಕಷ್ಟ ಬಂದಾಗ ನೆನೆಸಿದರೆ ಬಂದು ಅನುಗ್ರಹಿಸ್ತೇನೆ ಅಂಥೇಳಿ ಬದರಿ ಕ್ಷೇತ್ರವನ್ನು ಕುರಿತು ಹೋಗಿ ಆ ಬದರಿ ಕ್ಷೇತ್ರದಲ್ಲಿ ಅವರು ತಮ್ಮ ಆಶ್ರಮವಾಗಿ ಮಾಡಿಕೊಂಡು ಅಲ್ಲಿ ತಾವು ಗ್ರಂಥರಚನೆ ವೇದಗಳನ್ನೆಲ್ಲ ಜಗತ್ತಿಗೆ ಕೊಟ್ಟರು. ಆದ್ದರಿಂದ ಬಾದರಾಯಣ ಬದರಿ ಕ್ಷೇತ್ರದಲ್ಲಿ ಅವರು ಆವಾಸವಾಗಿದ್ದರಾದ್ದರಿಂದ ಬಾದರಾಯಣ ಬಾದರಾಯಣ ಅಂತ ಕರೆಸಿಕೊಳ್ತಕ್ಕಂಥವರಾದರು. ವೇದಗಳನ್ನು ರಾಶಿ ರಾಶಿಯಾಗಿ ಬಿದ್ದ ಅನಂತ ವೇದಗಳನ್ನು ವಿಭಜಿಸಿ ನಮಗೆ ಕೊಟ್ಟರಾದ್ದರಿಂದಾಗಿ ವೇದಗಳನ್ನು ವ್ಯಾಸ ವಿಭಜಿಸಿದವರು ಅನ್ನುವ ಕಾರಣಕ್ಕೆ ಅವರನ್ನು ವೇದವ್ಯಾಸ ವೇದವ್ಯಾಸ ಅಂತ ಕರೆದರು. ವೇದಗಳನ್ನು ವಿಭಾಗ ಮಾಡಿ ಕೊಟ್ಟದ್ದರಿಂದ ಇಷ್ಟು ದೊಡ್ಡ ಉಪಕಾರ. ಭಗವಂತನನ್ನು ತಿಳಿಯಲಿಕ್ಕೆ ಯೋಗ್ಯವಾದ ಸಾಹಿತ್ಯ ಅದು ವೇದಗಳು ಮಾತ್ರ. ಅಂತಹ ವೇದಗಳನ್ನು ವಿಭಾಗ ಮಾಡಿಕೊಟ್ಟರು ಅನ್ನುವ ಕಾರಣಕ್ಕೆ ವೇದವ್ಯಾಸ ಅನ್ನುವ ಹೆಸರಿನಿಂದಲೇ ಹೆಚ್ಚು ಪ್ರಸಿದ್ಧರಾದರು ವೇದವ್ಯಾಸ ದೇವರು. ಬಾದರಾಯಣ, ದ್ವೈಪಾಯನ ಈ ಹೆಸರುಗಳು ಹೆಚ್ಚು ಪ್ರಸಿದ್ಧಿಗೆ ಬರಲಿಲ್ಲ, ವೇದವ್ಯಾಸ ಅಂತ. ಈ ಬ್ರಹ್ಮಾದಿ ದೇವತೆಗಳ ಪ್ರಾರ್ಥನೆಯಂತೆ ವೇದಗಳನ್ನು ವಿಭಾಗ ಮಾಡಿದರು ವೇದವ್ಯಾಸ ದೇವರು.
ವೇದ ಸಮಗ್ರ ಒಂದೇ, ಅನಂತ ವೈ ವೇದಾಹ ಅಂತ. ವೇದ ಅನಂತವಾಗಿ ರಾಶಿ ರಾಶಿಯಾಗಿ ಬಿದ್ದಿತ್ತು. ಅಂತಹ ವೇದಗಳನ್ನು ಅಧ್ಯಯನಕ್ಕೆ ಯೋಗ್ಯವಾಗುವಂತೆ ಅದನ್ನು ವಿಭಜಿಸಿದರು. ಆದ್ದರಿಂದ ವೇದವ್ಯಾಸ ದೇವರಾದರು. 4 ಶಾಖೆಗಳನ್ನಾಗಿ, ವೇದವೃಕ್ಷ ಒಂದೇ, ಸಮಗ್ರ ವೇದ ವೃಕ್ಷ ಒಂದು, ಅದನ್ನು 4 ಶಾಖೆಗಳಾಗಿ ವಿಭಜನೆ ಮಾಡಿದರು ವೇದವ್ಯಾಸ ದೇವರು. ವೇದಗಳನ್ನು 4 ಶಾಖೆಗಳಾಗಿ ವಿಭಜನೆ, ವೇದ ವೃಕ್ಷಕ್ಕೆ 4 ಶಾಖೆಗಳಾಯಿತು ಇವಾಗ. ವೃಕ್ಷಾಖ, ಯಜುಶಾಖ, ಸಾಮಶಾಖ, ಅಥರ್ವ ಶಾಖ ಅಂತ 4 ಶಾಖೆಗಳಾಗಿ ವಿಭಜಿಸಲ್ಪಟ್ಟಿತು ವೇದವೃಕ್ಷ. ಈ 4 ಶಾಖೆಗಳನ್ನು 4 ಜನ ಋಷಿಗಳಿಗೆ ಉಪದೇಶ ಮಾಡಿದರು. ಋಗ್ವೇದವನ್ನು ಪೈಲ ಋಷಿಗಳಿಗೆ, ಯಜುರ್ವೇದವನ್ನು ವೈಶಂಪಾಯನ ಋಷಿಗಳಿಗೆ, ಸಾಮವೇದವನ್ನು ಜೈಮಿನಿ ಋಷಿಗಳಿಗೆ, ಅಥರ್ವ ವೇದವನ್ನು ಅಂಗಿರಸ ಋಷಿಗಳಿಗೆ, ಹೀಗೆ 4 ಶಾಖೆಗಳನ್ನು 4 ಋಷಿಗಳಿಗೆ ಉಪದೇಶ ಮಾಡಿ ನಿಮಗೆ ಕೊಟ್ಟ ಈ ವೇದವನ್ನು ನೀವು ಉಳಿಸಬೇಕು, ಬೆಳೆಸಬೇಕು ಅಂತ ಆದೇಶ ಕೊಟ್ಟು ಅವುಗಳನ್ನು ಬೆಳೆಸುವಂತೆ, ತಿಳಿಸುವಂತೆ ಜಗತ್ತಿಗೆ. ಯಾಕೆ ವೇದಗಳು ಭಗವಂತನನ್ನು ತಿಳಿಸ, ವೇದಯಂತೀತಿ ವೇದಾಹ, ಭಗವಂತನನ್ನು ತಿಳಿಸಲಿಕ್ಕೆ ಇರುವ ಸಾಹಿತ್ಯ ಅದು. ಆದ್ದರಿಂದ ಆ ವೇದಗಳನ್ನು ಸಮಗ್ರವಾಗಿ ಹೀಗೆ ವಿಭಾಗ ಮಾಡಿ 4 ಋಷಿಗಳಿಗೆ ಉಪದೇಶ ಮಾಡಿ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ವೇದವ್ಯಾಸ ದೇವರು ಹೇಳಿದಾಗ ಆ 4 ಶಾಖೆಗಳು ಮತ್ತೆ ಬೇರೆ ಬೇರೆ ಶಾಖೆಗಳಾಗಿ ಬೆಳೆಯಿತು. 1137 ಶಾಖೆಗಳಾಗಿ ಬೆಳೆಯಿತು. ವಿಸ್ತಾರಗೊಂಡಿತ್ತು ವೇದ. ವೇದವೃಕ್ಷಕ್ಕೆ ಈಗ 1137 ಶಾಖೆಗಳಾಗಿ ನಮಗೆ ವೇದವೃಕ್ಷ ಕಾಣ್ತಾ ಇದೆ. ಅದು ಆ ಶಾಖೆಗಳು ಹೇಗೆ ಬೆಳೆದು ಬಂತು, ಯಾವುದದು ಶಾಖೆಗಳು, ಯಾವ ರೀತಿಯಾಗಿ ಬೆಳೆದ ಕ್ರಮ, ಅದನ್ನೆಲ್ಲ ಯಾವ್ಯಾವ ಶಾಖೆಗೆ ಎಷ್ಟೆಷ್ಟು ಉಪಶಾಖೆಗಳು, ಅದೆಲ್ಲ ವಿಸ್ತೃತವಾದ ಚಿಂತನೆ. ಅದು ಅರ್ಥ ಆದರೆ ವೇದಪೀಠ ಅನ್ನೋದು ಅರ್ಥ ಆಗ್ತದೆ. ಕಾರಣ ಆ ಚಿಂತನೆಯನ್ನು ಮತ್ತೆ ನಾಳಿನ ದಿನ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.